Audio Jungle.
Sakleshpur taluk Hetturu ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿಯ ಕರಡಿಗಾಲ ಗ್ರಾಮದ ಇತಿಹಾಸ ಪ್ರಸಿದ್ಧವಾದ ಶ್ರೀ ದೇವಿರಮ್ಮ ಮತ್ತು ಶ್ರೀ ಕನ್ನಂಬಾಡಿಯಮ್ಮನವರ ಸುಗ್ಗಿ ಉತ್ಸವ ಇಂದು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು.
ಸುಗ್ಗಿ ಉತ್ಸವಕ್ಕೆ ಪೂರ್ವ ತಯಾರಿಯಂತೆ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಶ್ರೀ ದೇವಿರಮ್ಮ ಸುಗ್ಗಿ ಉತ್ಸವದ ಸುಗ್ಗಿ ಸಾರನ್ನು ನಡೆಸಲಾಯಿತು. ಈ ನಿಯಮದಂತೆ ಗ್ರಾಮಸ್ಥರು ದೇವರ ಕಟ್ಟುನಿಟ್ಟಿನ ನಿಯಮಗಳಾದ ಹಸಿ ಕಡಿಯುವ ಹಾಗಿಲ್ಲ, ಒಣಗು ಮುರಿಯುವ ಹಾಗಿಲ್ಲ ಎಂಬುದರ ಜೊತೆಗೆ ಮಾಂಸಾಹಾರವಿಲ್ಲದ ಮತ್ತು ಒಗ್ಗರಣೆ ಇಲ್ಲದ ಅಡುಗೆಯನ್ನು ಸೇವಿಸುವುದರೊಂದಿಗೆ ಮಡಿಯಿಂದ ಇರುವುದಾಗಿ ದೇವರ ಕಾರ್ಯದಲ್ಲಿ ಗ್ರಾಮಸ್ಥರೆಲ್ಲ ಪಾಲ್ಗೊಂಡರು. ನಂತರ ಸಂಜೆ ಹೊನ್ನಾರು ಮಲ್ಲು ಸುಗ್ಗಿ ನಡೆಸಲಾಯಿತು. ನಿನ್ನೆ ಬುಧವಾರದಂದು ದೊಡ್ಡ ಸುಗ್ಗಿ ನಡೆಸಲಾಯಿತು. ಇಂದು ಗುರುವಾರ ಕೆಂಡೋತ್ಸವ, ಬಿಲ್ಲು ಸುಗ್ಗಿ ಹಾಗೂ ಮಡೆ ಹಾಗೂ ಹಗಲು ಸುಗ್ಗಿ, ದೇವರಿಗೆ ಹಣ್ಣುಕಾಯಿ ಮಡಲಕ್ಕಿ ಸಮರ್ಪಣೆ, ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ನಂತರ ಮಧ್ಯಾಹ್ನ ಹಗಲು ಸುಗ್ಗಿ ಹಾಗೂ ಸಂಜೆ ಮಡೆ ಉತ್ಸವ ಮಾಡುವುದರೊಂದಿಗೆ ಸುಗ್ಗಿಗೆ ತೆರೆ ಬೀಳಲಿದೆ. ಹೂಗಳಿಂದ ಮಾಡಿದ ನೂರಾರು ಬಿಲ್ಲುಗಳು ಇಂದು ಬೆಳಗ್ಗೆ ಬಿಲ್ಲು ಸುಗ್ಗಿ ಕುಣಿತ ಮಾಡುವುದರೊಂದಿಗೆ ಬಿಲ್ಲು ಸುಗ್ಗಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಗ್ರಾಮದ ಪ್ರತಿ ಮನೆಗಳಿಂದ ತಂದಿದ್ದ ಹೂಗಳಿಂದ ಮಾಡಿದ ಬಿಲ್ಲು ಹಿಡಿದು ಗ್ರಾಮಸ್ಥರು ಸುಗ್ಗಿಕಟ್ಟೆಯಲ್ಲಿ ಕುಣಿದು ಸಂಭ್ರಮ ಆಚರಿಸಿದರು. ನೂರಾರು ಬಿಲ್ಲುಗಳನ್ನು ಹಿಡಿದು ಕುಣಿಯುವ ಸುಗ್ಗಿ ನೆರೆದಿದ್ದ ಭಕ್ತಾದಿಗಳನ್ನು ಖುಷಿಯ ಜೊತೆಗೆ ಭಕ್ತಿಯ ಕಡಲಲ್ಲಿ ತೇಲಿಸಿತು. ನಂತರ ಹಣ್ಣುಕಾಯಿ ಭಕ್ತಾದಿಗಳ ಹರಕೆ ತೀರಿಸುವುದು, ಮಡಲಕ್ಕಿ ಸಮರ್ಪಣೆ, ಕೆಂಡೋತ್ಸವ ನಡೆಯುವ ಮೂಲಕ ಇತಿಹಾಸ ಪ್ರಸಿದ್ಧ ಶ್ರೀ ದೇವಿರಮ್ಮ ಮತ್ತು ಶ್ರೀ ಕನ್ನಂಬಾಡಿಯಮ್ಮನವರ ಸುಗ್ಗಿ ಉತ್ಸವ ಅದ್ದೂರಿಯಾಗಿ ನಡೆಯಿತು. ಹೆಣ್ಣು ಮಕ್ಕಳ ಸುಗ್ಗಿ ಕುಣಿತ ನೆರೆದಿದ್ದವರ ಖುಷಿಗೆ ಕಾರಣವಾಯಿತು. ಭಕ್ತಾದಿಗಳ ಗಮನ ಸೆಳೆದ ಕೇಸರಿಮಯ ಸುಗ್ಗಿಕಟ್ಟೆ ಹಾಗೂ ಬಣ್ಣ ಬಣ್ಣದ ಲೈಟಿಂಗ್ ಈ ಬಾರಿಯ ಸುಗ್ಗಿ ಉತ್ಸವಕ್ಕೆ ಊರಿನ ದೇವಸ್ಥಾನ ಹಾಗೂ ಸುಗ್ಗಿಕಟ್ಟೆ ಕೆಸರುಮಯವಾಗಿ ಕಂಗೊಳಿಸುತ್ತಿತ್ತು. ಜೊತೆಗೆ ಬಣ್ಣ ಬಣ್ಣದ ಲೈಟಿಂಗ್ಸ್ ಬಂದ ಭಕ್ತಾದಿಗಳ ಕಣ್ಮನ ಸೆಳೆಯುವುದರೊಂದಿಗೆ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆದ ಕರಡಿಗಾಲ ಗ್ರಾಮದ ಶ್ರೀ ದೇವಿರಮ್ಮ ಶ್ರೀ ಕನ್ನಂಬಾಡಿಯಮ್ಮರ ಸುಗ್ಗಿ ಉತ್ಸವ ನಡೆಯಿತು. ದೇವಸ್ಥಾನ ಸೇವಾ ಕಮಿಟಿಯವರಿಗೆ ಪ್ರಶಂಸೆ. ದೇವಸ್ಥಾನ ಸೇವಾ ಕಮಿಟಿಯವರು ಆಯೋಜಿಸಿದ ಶುಚಿತ್ವವಾಗಿ ಹಾಗೂ ವ್ಯವಸ್ಥಿತವಾಗಿ ಹಾಗೂ ರುಚಿಕರವಾದ ಊಟದ ವ್ಯವಸ್ಥೆ ಬಂದ ಭಕ್ತಾದಿಗಳ ಪ್ರಶಂಸೆಗೆ ಕಾರಣವಾಯಿತು. ಜೊತೆಗೆ ವ್ಯವಸ್ಥಿತವಾಗಿ ಸುಗ್ಗಿ ಉತ್ಸವ ಮಾಡಿದ ಆಡಳಿತ ಕಮಿಟಿಯವರಿಗೆ ವ್ಯಾಪಕ ಭಕ್ತಾದಿಗಳಿಂದ ಪ್ರಶಂಸೆ ಹರಿದು ಬಂದಿತು. ಅಕ್ಕಪಕ್ಕದ ಊರುಗಳು ಸೇರಿದಂತೆ ಹೊರ ಜಿಲ್ಲೆಗಳಿಂದ ಬಂದ ಸಾವಿರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದು ಪುನೀತರಾದರು. ಕರಡಿಗಾಲದ ಇತಿಹಾಸ ಪ್ರಸಿದ್ಧವಾದ ಶ್ರೀ ದೇವಿರಮ್ಮ ಹಾಗೂ ಶ್ರೀ ಕನ್ನಂಬಾಡಿಯಮ್ಮ ಸುಗ್ಗಿ ಉತ್ಸವಕ್ಕೆ ಪ್ರತಿ ವರ್ಷ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಾ ಇರುವುದು ದೇವರ ಮಹಿಮೆಗೆ ಸಾಕ್ಷಿಯಾಗಿದೆ ಎಂದರು. M B Umesh, TV forty six Malenadu news, Sakleshpur.